ಇವತ್ತು ನಾನು ಬದನೆಕಾಯಿ ಎಣ್ಗಾಯಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥದ್ದು, ಹಸಿಮೆಣ್ಸಿಕಾಯಿ ಪೇಸ್ಟು, ಕೊತ್ತಂಬರಿ ಹಸಿಮೆಣ್ಸಿಕಾಯಿ ಪೇಸ್ಟು, ಮತ್ತು ಶೇಂಗಾ, ಹುರ್ಗಡ್ಲೆ, ಎಳ್ಳು ಪೌಡರು, ಸಾಂಬಾರು ಪುಡಿ, ಉಪ್ಪು, ಹುಣಸೆ ಹುಳಿ, ಸ್ವಲ್ಪ ಬೆಲ್ಲ ಮತ್ತು ಗುರೆಳ್ಳು ಪುಡಿ, ಇದಿಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಎಲ್ಲ ಕಲಿಸ್ಕೋಬೇಕು. ಅದು ಗಟ್ಟಿಯಾಗೇ ಇರಬೇಕು, ನೀರು ನೀರು ಮಾಡ್ಕೋಬಾರ್ದು. ಈ ಮಿಶ್ರಣ ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಫಿಲ್ ಮಾಡಬೇಕು ಬದನೆಕಾಯಿ ಒಳಗಡೆ. ಈ ಥರ ನಾಲ್ಕು ಭಾಗ ಮಾಡಬೇಕು ಬದನೆಕಾಯಿನ. ಫಸ್ಟಿಗೆ ನೀರಲ್ಲಿ ಹಾಕಿಟ್ಕೋಬೇಕು, ಕಪ್ಪಾಗೋದಿಲ್ಲ. ನಾನು ಒಂದು ಸರಿ ಒಂದು ದಿನ ನೀರಲ್ಲಿ ಇಟ್ಬಿಟ್ಟಿದ್ದೆ, ಅದಕ್ಕೆ ನಾನು ಮತ್ತೆ ಮಾಡುವಾಗ ಏನೂ ನೀರಲ್ಲಿ ಹಾಕಿರಲಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕಪ್ಪು ಕಪ್ಪಾಗಿ ಕಾಣಿಸ್ತಾ ಇದೆ ಮೇಲ್ಭಾಗ. ಇವಾಗ ಆ ಪಲ್ಯ ಇದು ಏನು ಮಿಶ್ರಣ ಇದೆಯಲ್ಲ, ಇದನ್ನು ಇದರೊಳಗಡೆ ನೀಟಾಗಿ ಫಿಲ್ ಮಾಡ್ಕೋಬೇಕು. ಸ್ವಲ್ಪ ಒಳಗಡೆವರೆಗೂ ಫಿಲ್ ಮಾಡಬೇಕು. ಬರೀ ಮೇಲೆ ಮೇಲೆ ಫಿಲ್ ಮಾಡಿದರೆ ಆ ಬದನೆಕಾಯಿ ತಿನ್ನಬೇಕಾದ್ರೆ ಬರೀ ಕೆಳಗಡೆ ಅಂಶ ಸಪ್ಪೆ ಸಪ್ಪೆ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇಟ್ಬಿಟ್ಟು ಫಿಲ್ ಮಾಡಬೇಕು. ಆಚೆ ಕಡೆ ಬರ್ದಂಗೆ ನೀಟಾಗಿ ಒಳಗಡೆ ಫಿಲ್ ಮಾಡಬೇಕು ಅದನ್ನು. ಅದೇ ಥರ ಎಲ್ಲವನ್ನೂ ಫಿಲ್ ಮಾಡಬೇಕು. ತುಂಬ ರುಚಿಯಾಗಿ ಬಂದೈತಿ ಪಲ್ಯ. ನಮಗಂತೂ ಎಲ್ರಿಗೂ ಫೇವ್ರೇಟ್ ಎಣ್ಗಾಯಿ ಪಲ್ಯ. ರೊಟ್ಟಿಗೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಇದು. ಇದಕ್ಕೆ ಮೇಯ್ನ್ ರುಚಿ ಕೊಡೋದು ಯಾವ ಪೌಡ್ರ್ ಅಂದರೆ ಶೇಂಗಾ ಮತ್ತು ಕಡಲೆ, ಎಳ್ಳು. ನೋಡಿ, ಈ ಥರ ಎಲ್ಲದನ್ನು ಫಿಲ್ ಮಾಡ್ಕೋಬೇಕು. ಇದು ನೈಟ್ ಈ ಥರ ಫಿಲ್ ಮಾಡಿಬಿಟ್ಟು ಇಟ್ಟು ಇಟ್ಟು ಬೆಳಗ್ಗೆ ಮಾಡಿದ್ರೂ ರುಚಿ ಚೆನ್ನಾಗೇ ಬರುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು ಒಂದು ಪ್ಯಾನ್ಗೆ. ಫಸ್ಟಿಗೆ ನಾನು ಹಿಂಗೆ ಹಾಕ್ತಾಯಿದ್ದೀನಿ ಸಾಸಿವೆ, ಜೀರಿಗೆ. ಈ ಬದನೆಕಾಯಿ ಎಣ್ಗಾಯಿಗೆ ಎಣ್ಣೆ ಜಾಸ್ತಿನೇ ಇರಬೇಕು, ಆವಾಗಲೇ ಅದರ ರುಚಿ ಚೆನ್ನಾಗಿ ಬರೋದು. ನೋಡಿ, ಫಿಲ್ ಮಾಡಿರ್ತಕ್ಕಂಥ ಬದನೆಕಾಯಿ ಮತ್ತು ಅದು ಉಳ್ ಏನು ಗ್ರೇವಿ ಉಳಿದಿತ್ತಲ್ಲ ಅದನ್ನು ಸೈಡ್ಗೆ ಹಾಕಿದ್ದೀನಿ. ಫಸ್ಟು ಬದನೆಕಾಯಿ ಮೆತ್ತಗಾಗಬೇಕು ಎಣ್ಣೆಯಲ್ಲಿ. ಅದು ಎಣ್ಣೆಯಲ್ಲಿ ಎಷ್ಟು ರುಚಿಯಾಗಿ ಫ್ರೈ ಆಗುತ್ತೋ ಅಷ್ಟು ಬದನೆಕಾಯಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಮೇಲ್ಗಡೆ ಇವಾಗ ಸಾಂಬಾರು ಪುಡಿ, ಗುರಳ್ ಪುಡಿ ಎಲ್ಲ ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು ಹಾಕಬೇಕು, ಮತ್ತು ಹುಣಸೆ ಹುಳಿ ಹಾಕಬೇಕು, ಎಲ್ಲದನ್ನು ಮತ್ತೆ ಇನ್ನೊಂದು ಸರಿ ಎಲ್ಲ ಹಾಕಬೇಕು. ಸ್ವಲ್ಪ ಬೆಲ್ಲ ಹಾಕಬೇಕು. ಇವಾಗ ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಬಿಟ್ಬಿಡಬೇಕು. ಒಂದು ಹತ್ತು ಹದಿನೈದು ನಿಮಿಷ ಸಣ್ಣ ಉರಿಲಿ ಬೇಯೋದಕ್ಕೆ ಬಿಟ್ಟಾಗ ಈ ಥರ ನೋಡಿ ಎಣ್ಣೆ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಈ ಎಣ್ಣೆ ಅಂಶ ಈ ಥರ ಬಿಟ್ಟಾಗಲೇ ಪಲ್ಯ ರುಚಿಯಾಗಿ ಬರೋದು ಮತ್ತು ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ಆ ಗ್ರೇವಿನ ಸ್ವಲ್ಪ ಬದನೆಕಾಯಿ ಮೇಲೆಲ್ಲ ಹಾಕ್ಬಿಟ್ಟು ನೀಟಾಗಿ ಕೈ ಆಡಿಸ್ಬೇಕು. ಮತ್ತು ಉಪ್ಪು ಹುಳಿ ಎಲ್ಲ ನೋಡಬೇಕು. ನೋಡಿ, ಪಲ್ಯ ರೆಡಿ ಆಯಿತು ಚಪಾತಿ ಜೊತೆಗೆ. Thank you, thanks for watching.